ಮೇಡಮ್, ಈಗ ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಸ್ವಲ್ಪ ವೆದರು ಸರಿ ಇಲ್ಲ. pailes ಸಮಸ್ಯೆ ಬಂದು ಉತ್ತರ ಕರ್ನಾಟಕದಲ್ಲಿ ಖಾರ ಹೆವಿ ತಿನ್ನೋದ್ರಿಂದ, ಹೆಚ್ಚಾಗಿ ಖಾರ ತಿಂತಾರೆ ಆಲ್ಮೋಸ್ಟು ಸೌತ್ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕ, ನಾರ್ತ್ ಕರ್ನಾಟಕದಲ್ಲಿ. ಸೊ ಈ ಒಂದು pailes ಸಮಸ್ಯೆಗೆ ಯಾವ ಥರದ ಔಷಧಿಗಳು ನೀವು ಕೊಡ್ತೀರಾ? ಮತ್ತು ಇಲ್ಲಿ ಬಂದು ನಿಮ್ಮ ಹತ್ರ ಔಷಧಿಗಳು ತೊಗೊಂಡು ಸುಮಾರು ಜನ ವಾಸಿ ಮಾಡ್ಕೊಂಡಿದ್ದಾರೆ. ಸೊ ಇದು ಹೆಣ್ಮಕ್ಳಿಗೂ ಇದೆ, ಗಂಡು ಮಕ್ಳಿಗೂ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪೈಲ್ಸ್ಗೆ ಏನು ಔಷಧಿ ಇದೆ, ಈ ಒಂದು ನಿಮ್ಮ ವಿಚಾರಗಳಲ್ಲಿ ತಿಳಿಸ್ಕೊಡಿ.
ನಮಸ್ಕಾರ. ಪೈಲ್ಸಿಗೆ ಬಂದ್ಬಿಟ್ಟು ದೊಡ್ಡ ಕರಳಿನ ಸಮಸ್ಯೆ ರೀ ಸರ್ ಅದು. ಮುಖ್ಯವಾಗಿ ನಾವು ಇವತ್ತು ಮಾಂಸಾಹಾರದ ಸೇವನೆಯಿಂದ ನಮಗೆ ಕರಳು ಶುದ್ಧಿ ಇರೋದೇ ಕಾರಣಕ್ಕಿಂತ ಪೈಲ್ಸ್ನಂಥ ಸಮಸ್ಯೆಗಳು, ಗುದದ್ವಾರದ ಸಮಸ್ಯೆಗಳು ಉಂಟಾಗ್ತಾ ಇದೆ. ಅದಕ್ಕೆ ನಾವು ಈ ಕರಿದ ಕ ಪದಾರ್ಥಗಳನ್ನು ತಿನ್ನೋದಾಗಲಿ, ಜಾಸ್ತಿ ಆಯಿಲ್ ಫುಡ್ ತಿನ್ನೋದಾಗಲಿ, ಬಂದ್ಬಿಟ್ಟು ನಾವು ಹೈನು, ಮೊಸರು, ಮಜ್ಜಿಗೆ ಇದು ಯಥೇಚ್ಛವಾಗಿ ತಿಂತಾ ಇಲ್ಲ ಯಾರು. mulavyadhi ಬರೋಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಅದು ಇವತ್ತು ನಾವು ಜೀವನ ಶೈಲಿ ಪದ್ಧತಿ ಬದಲು ಮಾಡ್ಕೊಂಡಿರೋದು ಮುಖ್ಯ ಕಾರಣ. ಅದರೊಟ್ಟಿಗೆ ನಾವು ಮಾಂಸಾಹಾರಗಳ ಸೇವನೆ, ಅತೀ ಮಾಂಸಾಹಾರಗಳ ಸೇವನೆ, ಅತೀ ಆಯಿಲ್ ಫುಡ್ಡು, ಜಂಕ್ ಫುಡ್ಸು, ಮೈದಾಯುತ ಆಹಾರಗಳು ಸೇವನೆ ಮಾಡೋದ್ರಿಂದ ನಮಗೆ ದೊಡ್ಡ ಕರುಳಿನಲ್ಲಿ ಮಲ ಸಂಗ್ರಹಣೆಯಾಗಿ ಗುದದ್ವಾರಕ್ಕೆ ಒಂದು ಗಾಯ ಥರ ಆಗ್ತದೆ. ಅದು ನಮಗೆ ಇವತ್ತು ಕಾಣಿಸ್ಕೊಳ್ಳೋದು mulavyadhi ರೂಪದಲ್ಲಿ ನಾವು ಅದನ್ನು ಹೇಳ್ತಾ ಇರ್ತೀವಿ. ಅದಕ್ಕೆ ಮುಖ್ಯವಾಗಿ ಬಂದುಬಿಟ್ಟು ನಮಗೆ ಒಂದು ಬೆಳಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಲೀಟ್ರ್ನಷ್ಟು ಮಜ್ಜಿಗೆ ಒಂದು ಎರಡು ತಿಂಗಳು ಕುಡಿತಾ ಬಂದರೆ ಅವ್ರಿಗೆ ಎಂಥ ಹಳೆಯ mulavyadhi ಆದ್ರೂ ಸಂಪೂರ್ಣವಾಗಿ ವಾಸಿ ಆಗ್ತದೆ. ಇಲ್ಲ ಅದನ್ನೆಲ್ಲ ಸೈಂಧವ ಲವಣ ಬಳಸ್ಕೊಂಡು ನೀವು ಮಜ್ಜಿಗೆ ಕುಡ್ದದಾದಲ್ಲಿ ಒಂದು ಒಂದು ಎರಡು ತಿಂಗಳಲ್ಲಿ ಬೇರೆ ಔಷಧಿನೇ ಬೇಕಾಗಿಲ್ಲ ಅವ್ರಿಗೆ. ದೇಶಿ ಆಕಳು ಮಜ್ಜಿಗೆ ಕುಡಿದ್ರೆ ಸಂಪೂರ್ಣವಾಗಿ ಗುದದ ಕಾಯಿಲೆಗಳು ಏನೇ ಇದ್ರೂ ಇವತ್ತು ವಾಸಿ ಆಗ್ತವೆ. ಇಲ್ಲ ನೀವು mulavyadhi ಜಾಸ್ತಿ ದಿನ ಆಗಿದೆ, ಅದು ಭಾಳ ಗಂಭೀರವಾಗಿ ಕಾಡ್ತಾ ಇದೆ ಅಂತಂದರೆ ನಮ್ಮ ಹತ್ರ ಅದಕ್ಕೆ ರಿಲೇಟೆಡ್ ಕೆಲವೊಂದು ಚೂರ್ಣಗಳಿವೆ, ವಟಿಗಳಿವೆ. ಮಜ್ಜಿಗೆಯಿಂದ ಮಾಡಿದ ಒಂದು ತರಕಾರಿಷ್ಟ ಅಂತೇಳಿ ಒಂದು ಮಜ್ಜಿಗೆಯಲ್ಲಿ ಒಂದು ಉತ್ಪನ್ನ ಮಾಡ್ತೀವಿ ರೀ ಸರ್. ಅದು ಕೆಲವೊಂದು ಜೀರ್ಣಾಂಗ ವ್ಯವಸ್ಥೆ ಸರಿಪಡಿಸೋಕ್ಕೆ ಇದು ಕೆಲವು ಪಥ್ಯಕ್ರಮಗಳ ಜೊತೆ ಈ medicine ತೊಗೊಂಡಲ್ಲಿ ಕೇವಲ ಒಂದು ಎಂಟು ದಿನದಲ್ಲಿ ಅವರಿಗೆ ಇರುವ mulavyadhi ಸಮಸ್ಯೆ ಸಂಪೂರ್ಣವಾಗಿ ಬುಡ ಸಮೇತ ಅದನ್ನು ತೊಂದರೆ ಸರಿಪಡಿಸ್ಬೋದು.
ಒಟ್ಟು ಅವ್ರಿಗೆ ಲೈಫ್ ಸ್ಟೈಲ್ ಅಂದ್ರೆ ಪೂರ್ತಿ ಜೀವನ ಪದ್ಧತಿ ಬದಲಾವಣೆ ಮುಖ್ಯ.
ಹ್ಞೂ ಹ್ಞೂ
ಮುಂದಾದ್ರೆ ಇವತ್ತು ಈ ಔಷಧಿ ತೊಗೊಂಡು ಕಮ್ಮಿ ಆಗಿಂದ ಮತ್ತೆ ಅವ್ರು ಜಂಕ್ ಫುಡ್ಸು ಈ ಥರ ಮಾಂಸಾಹಾರ ಸೇವನೆ ಮಾಡಿದರೆ ಮತ್ತೆ ಬರೋ ಚಾನ್ಸಸ್ ಜಾಸ್ತಿ. ಅದಕ್ಕೆ ಅವರು ಜೀವನ ಪದ್ಧತಿ ಬದಲಾ ನಾವು ಹೇಳ್ತಂದ ಪಥ್ಯ ಮಾಡ್ಕೊಂಡು ಹೋದರೆ ಜೀವನ ಪರ್ಯಂತ ಆ ಸಮಸ್ಯೆ ಅವ್ರಿಗೆ ಕಾಣಿಸ್ಕೊಳ್ಳೋದಿಲ್ಲ, ಕಾಣಿಸೋದಿಲ್ಲ.
ಹ್ಞೂ ಕಾಣಿಸೋದಿಲ್ಲ. ಹ್ಞೂ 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 ಅಂದರೆ ನಿಮ್ಮ ಹತ್ರ ಈಗ pailes ಈಗ ಅದರಲ್ಲಿ ಮೂರು ಸುಮಾರು ವೆರೈಟಿ ವೆರೈಟಿ ಇದೆ.
ಹ್ಞೂ ಹ್ಞೂ ಹೌದು ಸರ್, ಹೌದು ಹೌದು.
ಪಿಸ್ತುಲಾ ಅಂತ ಈ ಥರ ಏನೇನೋ ಬೇರೆ, ಹಾಂ, ಭಗಂದರ ಇವೆಲ್ಲ ಕರೀತಾರೆ.
ಪಿಸ್ತೂಲ, ಪಿಶರ್, ಈ ಕೆಲವೊಬ್ರಿಗೆ ಬರೇ ಬಗನ್ ಹ್ಞೂ ರೀ, ಕೆಲವೊಬ್ರಿಗೆ ಬರೀ ಹೆವಿ ಬ್ಲೀಡಿಂಗ್ ಆಗ್ತದಿರ್ತಾರೆ ಸರ್.
ಸೊ ಹೌದು.
ಕೆಲವರಿಗೆ ಮೊಳಕೆ ಥರ ಬಂದಿರುತ್ತೆ.
ಹಾಂ ಹಾಂ
ಅವಕ್ಕೆ ನಾವು ಮೊಳಕೆ ಥರ ಬಂದಿರೋರಿಗೆ ಅವ್ರಿಗೆ ಒಂದು ಮಲಾಮ್ ರೂಪದಲ್ಲಿ ಮಾಡ್ತೀವಿ ರೀ ಸರ್.
ಹ್ಞೂ
ಇದನ್ನು ಈ ಔಷಧಿ ಜೊತೆಗೆ ಇದರೊಟ್ಟಿಗೆ ಅದನ್ನು ಹಚ್ಕೋತಾ ಬಂದ್ರೆ ಅವರಿಗೆ ಅದು ಮೊಳಕೆಗಳು ಉದುರಿ ಇಲ್ಲ ಮೇಲ್ಗಡೆ ಸೆಳೆದುಕೊಂಡು ಅದು ಸ ಅದರಿಂದ ಅವ್ರಿಗೆ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಮೋಷನ್ ಟೈಟಾಗಿ ಬರುವಾಗ ಅದ್ರ ಚುಚ್ಚಿದಂಗಾಗಿ ಉರುಪದು ಆಗ್ತದೆ ರೀ.
ಹ್ಞೂ
ಕೆಲವೊಬ್ಬರಿಗೆ ತಿಂಡಿ ಒಬ್ಬೊಬ್ರಿಗೆ ಪ್ರೆಷರ್ ಹಾಕಿದಂಗೆ ಆಗ್ತದೆ ರೀ.
ಹ್ಞೂ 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 ಹ್ಞೂ
ಅವೆಲ್ಲ ವಾಸಿ ಆಗ್ತದೆ ರೀ ಇದು ಮಲಾಮ್ ಹಚ್ಚೋದ್ರಿಂದ.
ಓಕೆ.
ಇದ್ರ ಜೊತೆಗೆ ಈ ಔಷಧಿಗಳ ಸೇವನೆ ಮಾಡೋದ್ರಿಂದ ಅದು ಗುದದ್ವಾರದಲ್ಲಿ ಒಂದು ಎರಡು ದಿನ ಔಷಧಿ ತಗೊಂಡ್ರೆ ಬ್ಲೀಡಿಂಗ್ ಸ್ಟಾಪ್ ಆಗ್ತದೆ ರೀ ಸರ್.
ಹ್ಞೂ ಹ್ಞೂ ಓಕೆ.
ಅದರಿಂದ ಇನ್ನೂ ಸ್ವಲ್ಪ ಸ್ವಲ್ಪ ಏನಾದರೂ ಸುಂಕಗಳಿದ್ರೆ ಒಂದು ಎಂಟು ದಿನ medicine ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಕಂಪ್ಲೀಟಾಗಿ ಅವ್ರಿಗೆ ಲೈಫ್ ಲಾಂಗ್ ವಾಪಸ್ ನಾವು ಹೇಳಿದ ಥರ ಪಥ್ಯ ಮಾಡ್ಕೊಂಡು ಔಷಧಿ ತೊಗೊಂಡ್ರೆ ಲೈಫ್ ಲಾಂಗ್ ಅವ್ರಿಗೆ ಗುದದ್ವಾರ ಸಮಸ್ಯೆನೇ ಇರಲ್ಲ.
Permanent clear. ಹ್ಞೂ ಹ್ಞೂ ಓಕೆ.
ಹಾಂ, ಪರ್ಮನೆಂಟ್ ಕ್ಲಿಯರ್ ಸರ್, ಪರ್ಮನೆಂಟ್.
ಮುಖ್ಯವಾಗಿ ಇಲ್ಲಿ
ಈಗ ಕೆಲವೊಬ್ಬರು ಎಷ್ಟೋ ಒಂದು ಸರಿ ಎರಡು ಸರಿ ಪಿಸ್ತೂಲ್ನಂತ ಆಪ್ರೇಷನ್ ಮಾಡಿಸ್ಕೊಂಡು ಬಂದ್ರೂ ಕ್ಲಿಯರ್ ಅಲ್ದಾರ್ದವ್ರು ಈಗ ಎರಡು ಮೂರು ಸಾರಿ ಆಪ್ರೇಷನ್ಗೆ ದುಡ್ಡು ಹಾಕಿರ್ತಾರೆ ಅವರು.
ಹಾಂ ಹೌದು. ಹ್ಞೂ ಹ್ಞೂ
ಅವ್ರಿಗೆ ಯಾರೋ ನಮ್ಮ ಮೂಲಕ ಯಾರ ಮೂಲಕ ನಮ್ಮದು ಅಡ್ರೆಸ್ ತೊಗೊಂಡು ಬರ್ತಾರೆ ಸರ್.
ಹ್ಞೂ
ಅವ್ರಿಗೆ ಕೇವಲ ನಲ್ವತ್ತೈದು ದಿನ medicine ರೀ ಸರ್, ಒಟ್ಟಿಗೆನೆ ನಲ್ವತ್ತೈದು ದಿನ ಕರೆಕ್ಟಾಗಿ ಅವ್ರು ಮಾಡ್ಕೊಂಡ್ರೆ ಅದು ಇರೋ ಗಾಯ ಮಾಯ್ದುಬಿಟ್ಟು ಅವರಿಗೆ ಈ ಪಿಶರ್ ಅಂತ ಬಂದರೆ ಗುದದ್ವಾರದ ಒಂದು ಕೊಟೆಡ್ ನರಕ್ಕೆ ವೀಕ್ ಆಗಿರ್ತದೆ ಸರ್.
ಹ್ಞೂ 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 ಹ್ಞೂ
ಆ ನರದಲ್ಲಿ ನಾವು ಈ ಅತಿ ತಾಕತ್ತಿ ಮೀರಿದ ಭಾರ ಎತ್ತೋದ್ರಿಂದ ಒಂದು ನರದಲ್ಲಿ ಒಂದು ಕ್ಯೂ ಥರ ಸೇರ್ಕೋತದ್ರಿ ಸರ್.
ಹ್ಞೂ
ಅದು ನರ ಅದು ಸಡ್ಲಾಗಿ ವೀಕಾಗಿ ಅಲ್ಲಿ ಅದು ರಕ್ತ ಥರ ಸೋರ್ತಿರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈಗ ನಾವು ನರಗಳ ಅದು ನರ ಸ್ಟ್ರಾಂಗ್ ಮಾಡೋಕ್ಕೂ medicine ಇರುತ್ತೆ ಇದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ
ಪಿಸ್ತೂಲ್ಕ ಅಂದರೆ ಬೇರೆ, ಈ ಕಾಮನ್ ಪೈಲ್ಸ್ಗೆ ಅಂದರೆ ಬೇರೆ ರೀ ಸರ್. ಈ ಪಿಶರ್ ಅಂತ ಬರ್ತದೆ ರೀ ಇನ್ನೊಂದು, ಅದು ಸೀಳ್ತಿರ್ತದೆ ರೀ.
ಹ್ಞೂ ಹ್ಞೂ ಹೌದು.
ಅದು ಮಲ ಅದು ಗಟ್ಟಿಯಾಗಿ ಪ್ರೆಷರ್ ಹಾಕಿ ಮೋಷನ್ ಮಾಡೋದ್ರಿಂದ ಅದು ಸೀಳಿ ರಕ್ತ ಬರೋದು, ಅದು ಉರುಪು ಜಾಸ್ತಿ ರೀ ಸರ್, ಜಾಸ್ತಿ ಉರಿದದು.
ಹ್ಞೂ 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 ಹ್ಞೂ
ಅದನ್ನು ಕೂಡ ಅದಕ್ಕೂ ತಕ್ಕ ಪರಿಹಾರ ಅದ ರೀ.
ಹ್ಞೂ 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 ಸೊ ಯಾವುದೇ ಥರದ್ದೊಂದು ಪೈಲ್ಸಲ್ಲಿ mulavyadhi ನಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಅಂತ ಇದೆ.
ಹ್ಞೂ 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 ಗುದದ್ವಾರ ಕಾಯಿಲೆ ಸಮಸ್ಯೆ ಏನೇ ಇರಕ್ಕೆ ರೀ ಸರ್, ಇಲ್ಲ ಇಲ್ಲ ಅವಶ್ಯಕತೆ ಇಲ್ಲ.
ಸೊ ಆಪ್ರೇಷನ್ಗಳ ಅವಶ್ಯಕತೆ ಇಲ್ಲ. ಒಂದೂವರೆ ತಿಂಗಳಲ್ಲಿ ರಿಸಲ್ಟು.
ಒಂದೂವರೆ ತಿಂಗಳಲ್ಲಿ ಅವ್ರಿಗೆ ವಾಪಸ್ ಬಾರದೇ ಇರೋಂಥನೂ ಹೋಮ್ ರೆಮಿಡಿಗಳೇ ಹೇಳ್ತೀವಿ ರೀ ಸರ್, ಕೆಲವೊಂದು ಪಥ್ಯ ಕ್ರಮದ ಜೊತೆ.
ಓಕೆ. ಹ್ಞೂ ಹ್ಞೂ ಸೊ ಅವರೆಲ್ಲ ಏನಾದರೂ ತೊಂದರೆ ಇರೋ ಇಲ್ಲಿ ಬಂದು ನಿಮ್ಮನ್ನು ಫಸ್ಟ್ ಭೇಟಿ ಮಾಡಬೇಕಾ, ಇಲ್ಲ ಡೈರೆಕ್ಟ್ ಫೋನಲ್ಲೇ ಮಾತಾಡಿದ್ರೆ ಗೊತ್ತಾಗುತ್ತಾ ನಿಮಗೆ?
ಇಲ್ಲ ಸರ್, ನಮಗೆ ಅವ್ರಿಗೆ ಆಲ್ರೆಡಿ ಈಗ ಪಿಸ್ತೂಲ ಅದು ಆದವರು ಆಪ್ರೇಷನ್ ಸ್ಕ್ಯಾನ್ ಅದು ಮಾಡಿಸ್ಕೊಂಡಿರ್ತಾರೆ ಸರ್.
ಹ್ಞೂ
ಆ ರಿಪೋರ್ಟ್ಗಳು ಕಳಿಸಿದ್ರು ಸಾಕು, ಇಲ್ಲ ನಮ್ಗೆ ಈ ಥರ ಆಗಿದೆ ಅಂದ್ರೂ ಆ ಔಷಧಿ ಕಳಿಸ್ತಾರೆ, ಕಳಿಸ್ಕೊಡ್ತಾರೆ.
ಕಳಿಸ್ಕೊಡ್ತೀರಿ. ಹ್ಞೂ ಓಕೆ. ಇಲ್ಲ, ಪೈಲ್ಸ್ಗೆ ಸಂಬಂಧಪಟ್ಟವರು ಎಷ್ಟೇ ದೂರ ಇದ್ರೂ ಅವ್ರಿಗೆ ನೀವು ಔಷಧಿ ತಲುಪಿಸ್ತಾ ಇದ್ದೀರಿ.
ಹ್ಞೂ ನಾ ಕೊಡ್ತದ್ರಿ Sir.
Okay. So okay madam, next ಬೇರೆ ವಿಚಾರಕ್ಕೆ ಹೋಗೋಣ.
ಹ್ಞೂ ಹ್ಞೂ.
ಓಕೆ.